ಏನಿದು ಕಣ್ಕನ್ನೆಯ ಕಪಟ ಮೋಸ? ಕೃಷ್ಣ.
ಬಾವ.
ಬಳಿರೇ, ಏನಿದು ಕಣ್ಕನ್ನೆಯ ಕಪಟ ಮೋಸ? ಭರತ ಖಂಡ ಸ್ವತಂತ್ರ ಸಮರ ಶತ್ರುದಾಹ ಪ್ರಚಂಡ ರಕ್ತ ಮೃತ್ಯುತಾಂಡವ ಪ್ರಳಯ ಸಿಂಹನಾದ ಧರಣಿ ಸಾಹಸ ಚತುರ ಹೇ ಕೌರವೇಶ್ವರ, ರಾಜಧರ್ಮ ಕಳಂಕ ಸಹಿಸಲಾರ ರಣದೋ ಪಾಂಡವರ ಹದೆಂದು ಪಾಲಿಪೆಯೋ? ನೋಡುವೆನು ನಿನ ಪಂಥ ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ. ಆ, ಆ. ಕೃಷ್ಣ, ನೀನು ಬಲು ಕಪಟಿ, ಬಹುಪಕ್ಷಪಾತಿ.
ಇರಬಹುದು.
ಅದರಲ್ಲಿಯೂ ಈ ಪಾಂಡವರೆಂದರೆ ನಿನ್ನ ಬಲು ಖಾತೆ. ಅದರಲ್ಲಿಯೂ ಈ ಪಾರ್ಥನಾದರೂ ನಿನ್ನ ಪ್ರಾಣ ಸಖ. ಹೀಗಿರುವಾಗ ನಾವು ನಿಮ್ಮೊಡನೆ ಬೆರೆಯಲು ಸಾಧ್ಯವೇ? ಕೃಷ್ಣ, ನನ್ನಿಂದ ಸರ್ವ ಪ್ರಯತ್ನಗಳಾದಾಗ್ಯೂ ಸಹ ನೀನು ಆ ಪಾಂಡವರ ಮಧ್ಯೆಯೇ ಉಳಿದುಕೊಂಡೆ. ಅಂತಿಮವಾದ ನಿರ್ಣಯದ ಕಾಲದಲ್ಲಿಯೂ ಆ ಪಾಂಡವರೆಂಬ ಆಕಳುಗಳನ್ನು ಮೇಯಿಸುವ ಗೋಪಾಲಕ ವೃತ್ತಿಯನ್ನೇ ಅನುಸರಿಸಿರುವೆ. ಇರಲಿ, ಆದರೂ ಬಾಧಕವಿಲ್ಲ ಕೃಷ್ಣ. ಯುದ್ಧದಲ್ಲಿ ಆಯುಧಗಳನ್ನು ಹಿಡಿದು ಯಾರ ಪಕ್ಷವಾಗಿಯೂ ಕಾದಾಡುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿರುವೆ. ವಚನ ಭ್ರಷ್ಟನಾದಿಯೇ ಝೋಕೆ.
ದುರ್ಯೋಧನ, ಮಾಡಿದ ಆ ಪ್ರತಿಜ್ಞೆಯನ್ನು ಮರೆಯಲಾದೀತೆ. ನಡೆ, ಸೈನ್ಯಕ್ಕೆ ಆಜ್ಞೆ ಮಾಡು, ನಡೆ ಬಾವ.
ಕೃಷ್ಣ, ನೀನು ಮೊದಲೇ ಕಪಟಿ ಎಂದು ನನಗೆ ತಿಳಿದಿದೆ. ಆದರೂ ಆದರೂ ತುಚ್ಛ ಮನೋಭಾವವನ್ನು ಬಿಡು. ಅಚ್ಚರಿಯಿಂದ ಉತ್ತರಿಸುತ್ತಿದ್ದೇನೆ. ಎಚ್ಚರ, ಎಚ್ಚರ, ಎಚ್ಚರ!